Hi friends, welcome back, welcome to Asha kannadathi vlogs. Friends, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಪಾಟಲ್ಲಿ ಇದಕ್ಕೆ ಎಲೆ ಎಂಬ ಹಾಕಿದ್ದೆ. ಎಲೆ ಅಂಬು ಬರಲೇ ಇಲ್ಲ. ನಾನು ಎಷ್ಟೇ ಚೆನ್ನಾಗಿ ಇದು ಮಾಡಿದ್ರೂ ಕೂಡ ಯಾಕೆ ಅಂತ ಗೊತ್ತಿಲ್ಲ. ನಾನು ಎರಡರಿಂದ ಮೂರು ಸಲ ಹಾಕಿದ್ದೀನಿ ಎಲೆ ಅಂಬು. ನನಗೆ ಎಲ್ಲ ಗಿಡಗಳು ಚೆನ್ನಾಗಿ ಬರುತ್ತೆ, ಬಟ್ ಎಲೆ ಅಂಬು ಮಾತ್ರ ಬರ್ತಾನೇ ಇಲ್ಲ. ಸೊ ಅದಕ್ಕೆ ಈ ಸಲ ನರ್ಸರಿಯಿಂದನೇ ತಂದು ಹಾಕೋಣ ಅಂತ ಬೇರೆ ಗಿಡ ಹಾಕ್ತಾಯಿದ್ದೀನಿ ಈ ಪಾಟಿಗೆ. ಈ ಪಾಟಿಗೆ ಈ ಸಲ ಮಣ್ಣನ್ನು ಚೇಂಜ್ ಮಾಡ್ತಾಯಿದ್ದೀನಿ. ಮಣ್ಣು ಅಂತಂದರೆ ಒಂದು ಎರಡರಿಂದ ಮೂರು ಥರದ ಮಣ್ಣನ್ನು ಸೇರಿಸಿ ಅಂತಂದರು. ಆದಷ್ಟು ಕೆಂಪು ಮಣ್ಣನ್ನು ಈ ಥರ ಪಾಟ್ಗಳಿಗೆ ಹಾಕಿ ಬೆಳೆದ್ರೆ ಚೆನ್ನಾಗಿ ಗಿಡಗಳು ಬರುತ್ತಂತೆ ಅಂತಂದರು. ಸೊ ಹಾಗಾಗಿ ಮನೆ ಹತ್ರನೇ ಸ್ವಲ್ಪ ಕಲ್ಲು ಮಿಶ್ರಿತ ಮಣ್ಣು, ಬರೀ ಒಂದೇ ಥರದ ಮಣ್ಣಲ್ಲ, ನಾನೀಗ ಕೆಂಪು ಮತ್ತು ಕಪ್ಪು ಮಣ್ಣು, ಸ್ವಲ್ಪ ಗೊಬ್ಬರ ಯಾವುದಾದ್ರೂ ಆಯಿತು, ಸಗಣಿ ಗೊಬ್ಬರ ಇದ್ದರೂ ಆಯಿತು, ಯಾವುದಾದ್ರೂ ಹಳ್ಳಿ ಸೈಡಲ್ಲಿ ಸಿ ನೀವು ಯಾವ್ದು ಗೊಬ್ಬರ ಹಾಕಿದ್ರೂ ಓಕೆ. ನನಗೆ ಸ್ವಲ್ಪ ಮನೆ ಹತ್ರನೇ ನಾನು ಮನೆ ಫ್ರ ಮನೆ ಮುಂದೆ ಗುಡಿಸಿರೋ ಕಷ್ಟ ಕಸಗಳಿತ್ತು. ಅಂದರೆ ಗೊಬ್ಬರ ಎಲ್ಲ ಮನೆ ಮುಂದೆ ಗುಡಿಸ್ತೀನಲ್ಲ, ಆ ಗೊಬ್ಬರ ನಾನು ಎತ್ತೆತ್ತಿ ಒಂದು ಟಬ್ಬಿಗೆ ಹಾಕಿಡ್ತೀನಿ. ಸೊ ಅದನ್ನೇ ನಾನು ಆಲ್ಮೋಸ್ಟ್ ಎಲ್ಲ ಗಿಡಕ್ಕೆ ಹಾಕೋದು. ಹಳ್ಳಿ ಸೈಡಲ್ಲಿ ಮನೆ ಮುಂದೆ ಆದಷ್ಟು ಹಸುಗಳು ದನಗಳು ಓಡಾಡ್ತಿರುತ್ತೆ, ಸಗಣಿ ಹಾಕ್ತಿರುತ್ತಲ್ಲ, ಅದನ್ನೇ ಗುಡಿಸ್ಬಿಟ್ಟು ಒಂದು ಟಬ್ಬಿಗೆ ಹಾಕಿರ್ತೀನಿ. ಅದು ಒಣಗಿ ನೀಟಾಗೆಲ್ಲ ಗೊಬ್ಬರ ಆಗಿರುತ್ತೆ. ಪ್ಲಸ್ ಅದನ್ನೇ ನಾನು ಸ್ವಲ್ಪ ಎಲ್ಲ ಗೊ ಮಣ್ಣಿಗೆ ಮಿಕ್ಸ್ ಮಾಡಿ ಈ ಗಿಡ ನಾಟಿ ಮಾಡ್ತಾಯಿದ್ದೀನಿ. ಇದು ಪಕ್ಕದ ಮನೇಲಿ ಈ ಥರ ಗಿಡ ಇತ್ತು. ಸೊ ಅವ್ರು ಹೇಳಿದ್ರು ಈ ಥರ ಒಂದು ಕಡ್ಡಿ ಹಾಕಿದ್ರೆ ಸಾಕು, ಚೆನ್ನಾಗಿ ಚಿಗುತ್ಕೊಳುತ್ತೆ ಅಂತೂ. ಇದೇನು ಬೇರಲ್ಲ, ಜಸ್ಟ್ ಒಂದು ಕಡ್ಡಿನ ತೊಗೊಂಡು ಬಂದಿದ್ದೀನಿ. ಇದು ಆದಷ್ಟು ಬುಡದಲ್ಲಿರೋ ಕಡ್ಡಿನ ಕಿತ್ಕೊಂಡು ಬನ್ನಿ ಈ ಥರ ಕಡ್ಡಿ ಹಾಕೋದಾದರೆ. ಹಾಗೆ ಇನ್ನೊಂದೆರಡು ಥರದ್ದು ಗಿಡಗಳು ಸಿಕ್ಕಿತ್ತು. ಇದು ಒಂಥರ ಬುಡ ಗಿಡ, ಈರುಳ್ಳಿ ಬುಡ ಬರುತ್ತಲ್ಲ ಆ ಥರ ಇತ್ತು ಇದು. ಸೊ ಹಾಗೆ ಪಕ್ಕದ ಮನೆಯವ್ರು ಕೊಟ್ಟರು ಈ ಥರದ್ದು. ಹೂವು ತುಂಬ ಚೆನ್ನಾಗಿರುತ್ತೆ, ಆರೆಂಜ್ ಕಲರ್ ಹೂವು ಬಿಡುತ್ತೆ. ಹಾಗೆ ನಾನು ರುದ್ರಾಕ್ಷಿ ಒಂದು ಹೂವು ಸಿಕ್ಕಿತ್ತು, ಅದನ್ನು ಒಂದು ಪಾಟಲ್ಲಿ ಹಾಗೇ ಬೀಜನ ಉದುರಿಸಿದ್ದೆ. ಹೂವನ್ನು ಇದು ಒಣಗಿದ ಮೇಲೆ ಹಾಗೆ ರುದ್ರಾಕ್ಷಿ ಗಿಡನೂ ಕೂಡ ಒಂದು ನಾಲ್ಕೈದರಿಂದ ನಾಲ್ಕೈದು ಸೊಸೆ ಹುಟ್ಟಿತ್ತು. ಸೊ ಅದನ್ನು ಕೂಡ ಪಾಟ್ ಎರಡನ್ನ ಎರಡು ಸೊಸೆ ಹಾಕಿ ಪಾಟ್ ಇದು ಮಾಡ್ತಾಯಿದ್ದೀನಿ. ನನ್ನ ಹತ್ರ ಪಾಟ್ ಇಲ್ಲ ಸದ್ಯಕ್ಕೆ. ಸೊ ಹಾಗಾಗಿ ಈ ಥರ ಪ್ಯಾಕೆಟ್ನ ಮನೇಲಿ ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ. ಸೊಸೆನ ಈ ಥರ ಹಾಕಿ ಆಮೇಲೆ ಪಾಟಿಗೆ ಚೇಂಜ್ ಮಾಡ್ತೀನಿ. ಸೊ ಈಗ ಸದ್ಯಕ್ಕೆ ಪಾಟ್ ಇಲ್ದಿರೋ ಕಾರಣ ಈ ಥರ ಈ ಥರ ಪ್ಯಾಕೆಟ್ಗೆ ಹಾಕಿ ಒಂದು ಹದಿನೈದು ದಿವಸದಿಂದ ತಿಂಗಳು ಈ ಥರ ಹಾಕಿ ಬಿಡ್ತೀನಿ. ಚ ಗಿಡ ಕೂಡ ಚೆನ್ನಾಗಿ ಡೆವಲಪ್ ಆಗುತ್ತೆ. ಸೊ ಆಮೇಲೆ ಪಾಟಿಗೆ ಬೇರೆ ಮಣ್ಣೆಲ್ಲ ಹಾಕಿ ಟ್ರಾನ್ಸ್ಫರ್ ಮಾಡ್ಕೊತೀನಿ ಗಿಡನ. ಹಾಗೆ ಗಿಡ ಕೂಡ ತುಂಬ ಚೆನ್ನಾಗಾಗಿರುತ್ತೆ ಈ ಥರ ಪ್ಯಾಕೆಟಲ್ಲಿ ಎಳ ಇದು ಮಾಡಿದ್ರೆ.
ಗೈಸ್, ನೋಡ್ತಿರ್ಬೋದು ಗಿಡ ಇದು ಹೂವು ತುಂಬ ಚೆನ್ನಾಗಿರುತ್ತೆ, ವೈಟ್ ಹೂವು ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಭೂಮಿಗೆ ಹಾಕಬೇಕು ಆ ಗಿಡನ, ಸಖತ್ತು ದೊಡ್ಡದಾಗುತ್ತೆ. ಬಟ್ ನನ್ನ ಹತ್ರ ಇಲ್ಲಿ ಜಾಗ ಇಲ್ದಿರೋ ಕಾರಣ ನಾನು ಪ್ಯಾಕೆಟು ಅಥವಾ ಪಾಟಲ್ಲೇ ಬೆಳ್ಕೊಬೇಕು ಗೈಸ್. ನೋಡ್ತಿರ್ಬೋದು, ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಇಲ್ಲಿರೋ ಸೊಸಿಗಳು ಒಂದು ಫಿಫ್ಟಿ ಪರ್ಸೆಂಟು ನಾನು ಅಕ್ಕಪಕ್ಕದ ಮನೆಯವ್ರ ಹತ್ರನೇ ಇಸ್ಕೊಂಡಿರೋದು. ಸೊ ಇಸ್ಕೊಂಡು ಹಾಕೋಣ ಅಂತ ಗಿಡಗಳೆಲ್ಲನೂ ಸಾಮಾನ್ಯ ನಾನು ಎಲ್ಲಾದರೂ ನೆಂಟರು ಮನೆ ಅಥವಾ ಅಕ್ಕಪಕ್ಕದ ಮನೆಗೆ ಹೋದರೆ ನಾನು ಈ ಥರದ್ದೆಲ್ಲ ಇಸ್ಕೊಂಬಿಟ್ಟು ಬರ್ತೀನಿ. ಬಟ್ ಈ ರೋಸು, ದಾಸವಾಳ ಈ ಥರದ್ದೆಲ್ಲ ಇಸ್ಕೊಂಡು ಹಾಕಿದ್ರೂ ಚಿಗುರಲ್ಲ. ಸೊ ಅದಕ್ಕಾಗಿ ನಾನು ನರ್ಸರಿಲೇ ತೊಗೊಳೋದು. ಗೈಸ್, ಇವಾಗಂತೂ ಗಿಡಗಳನ್ನ ಕೊಳ್ಳೋದಕ್ಕೆ ಆಗಲ್ಲ, ಚಿನ್ನ ಕೊಂಡಷ್ಟು ರೇಟ್ ಆಗಿಬಿಟ್ಟಿದೆ. ಯಾವ ಗಿಡ ತೊಗೊಂಡ್ರು ನೂರು ರೂಪಾಯಿ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ನಾವು ಗಿಡಕ್ಕೆ ನೂರು ರೂಪಾಯಿ, ಹಾಗೆ ಪಾಟ್ ಅಂತ ಬಂದರೆ ವೆರೈಟೀಸ್ ಆಫ್ ಪಾಟ್ ಇರುತ್ತೆ, ನೂರು, ನೂರೈವತ್ತು, ಇನ್ನೂರು, ಮುನ್ನೂರು, ನಾವು ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಗಿಡ ಚೆನ್ನಾಗಿ ಬೆಳೆದು ಒಂದು ಒಳ್ಳೆ ಪಾಟಿಗೆ ಹಾಕ್ತೀವಿ ಅಂದರೆ five hundred five hundred rupees ಬೇಕು. ಸೊ ಹಾಗಾಗಿ ನಾನು ಯಾವ್ಯಾವ ಸಿಗುತ್ತೆ ಬಕೆಟು, ಡಬ್ಬಗಳು ಆದಷ್ಟು ಎಲ್ಲನೂ ಕೂಡ ಎಲ್ಲ ಅದನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ನಾನು ಫಸ್ಟು ಎಲ್ಲ ಟಬ್ಗಳು ಈ ಥರದ್ದೆಲ್ಲ ಖಾಲಿ ಆದರೆ ಈ ಥರದ್ದೆಲ್ಲ ಹಾಕ್ತಿದ್ದೆ. ಇವಾಗ ಸ್ವಲ್ಪ ಆ ಪಾಟ್ಗಳು ಆ ಥರದ್ದೆಲ್ಲ ತಂದು ಹಾಕ್ಕೊಂಡಿದ್ದೀನಿ ನೋಡಿ ಗೈಸ್. ಈಗ ಸುಮಾರು ಪಾಟ್ಗಳು ಬೇಕು, ಗಿಡಗಳಿದೆ. ಒಂದು ಸಲ ತಂದು ಹಾಕೋಣ ಅಂತ ಸುಮ್ಮನಿದ್ದೀನಿ. ಇವಾಗಂತೂ ಪಾಟ್ ಕೊಳ್ಳೋಕ್ಕೆ ಆಗಲ್ಲ, ಗಿಡಗಳು ಕೊಳ್ಳೋಕ್ಕಂತೂ ಮೊದಲೇ ಆಗಲ್ಲ ಗೈಸ್. ಎಲ್ಲ ಅದೆಲ್ಲ ನರ್ಸರಿದೆಲ್ಲ ಮುಗೀತು. ಇವಾಗ ಮ ತಲೆ ಸ್ವಲ್ಪ ಡ್ಯಾಂಡ್ರಫ್ ಆಗಿಬಿಟ್ಟೈತೆ. ಸೊ ಹಾಗಾಗಿ ನಾನು ಹರಳೆಣ್ಣೆ ನನಗೂ ಆಗುತ್ತೆ, ಎಲ್ಲರೂ ಮನೆಯವ್ರಿಗೆಲ್ರಿಗೂ ಆಗುತ್ತೆ ಅಂತ ಹರಳೆಣ್ಣೆನ ಕಾಯಿಸ್ತಾ ಇದ್ದೀನಿ. ನಾನು ಹರಳೆಣ್ಣೆಗೆ ಯಾವಾಗ ಹಾಕಿದ್ರೂ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹರಳೆಣ್ಣೆ ಕಾಯಿಸೋದು. ನನಗೆ ಮಸಾಜ್ ಮಾಡಿದ್ರೆ ಫುಲ್ಲು ಒಂಥರ ತಲೆ ರಿಲೀಫ್ ಆದಂಗೆ ಆಗಿಬಿಡುತ್ತೆ. ಗೈಸ್, ನೋಡ್ತಿರ್ಬೋದು, ಮೊದಲು ನಮ್ಮ ಮನೆಯವ್ರಿಗೆ ಹಚ್ಚೋಣ ಅಂತ ಕಾಯಿಸಿಟ್ಕೊಂಡಿದ್ದೀನಿ. ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಯಾವಾಗಲೂ ಅಷ್ಟೇ ನತ್ತಿಗೆ ವೀಕ್ಲಿ ಟೂ ಟೈಮ್ಸು ಚೆನ್ನಾಗಿ ಮಸಾಜ್ ಮಾಡಿಬಿಡ್ತೀನಿ, ತಂಪಾಗ್ಬಿಡುತ್ತೆ. ಆದಷ್ಟು ಈ ಬೇಸಿಗೆ ಇರೋದ್ರಿಂದ ಮಕ್ಕಳಿಗೆ ಅವಾಗವಾಗ ಹರಳೆಣ್ಣೆನ ಮಸಾಜ್ ಮಾಡ್ತಾನೇ ಇರಿ. ಅವರು ಮಕ್ಳುಗಳು ಈಗ ನೋಡ್ತಿರ್ಬೋದು, ಆ ಎಣ್ಣೆ ಆ ಥರದ್ದೆಲ್ಲ ಹಚ್ಚಿಸ್ಕೊಳಕ್ಕೆ ಇಷ್ಟನೇ ಪಡಲ್ಲ, ಆದರೂ ಬಿಡಬೇಡಿ. ಹರಳೆಣ್ಣೆ ಅಂತೂ ಕಂಪಲ್ಸರಿ ವೀಕ್ಲಿ ಟೂ ಟೈಮ್ಸು ಚೆನ್ನಾಗಿ ಮಸಾಜ್ ಮಾಡಿದಷ್ಟು ಅವರ ಮೈಂಡು ಮತ್ತು ತಲೆ ಆದಷ್ಟು ಕೂಲಾಗಿರುತ್ತೆ. ಇವಾಗಂತೂ ಮಕ್ಳುಗಳಿಗೆ ಎಣ್ಣೆ ಹಚ್ಚೋದು ಈ ಥರದ್ದೆಲ್ಲ ಗೊತ್ತೇ ಇಲ್ಲ. ಸೊ ಆದಷ್ಟು ನಾವು ತಾಯ್ದಿರು ಎಂತೆಂಥ ಎಣ್ಣೆನೋ ಬೇಡ, ಪರ್ಟಿಕ್ಯುಲರ್ ಎಳ್ಳೆಣ್ಣೆನೇ ಹಚ್ಚಿ ತುಂಬ ಒಳ್ಳೆಯದು. ಮಳೆ ಬಂದು ನಿಂತ್ಕೊಂಡೈತೆ. ನಮಗೆ ಮಳೆನೇ ಇರಲಿಲ್ಲ, ತುಂಬ ಕಡಿಮೆ ಮಳೆ. ಇವಾಗೆಲ್ಲ ಇತ್ತೀಚೆಗೆ ಒಂದು ಟೂ ಡೇಸಿಂದ ಸೋನೆ ಥರ ಬರ್ತಾ ಇದೆ, ಅದು ಜಾಸ್ತಿಯೂ ಇಲ್ಲ. ನಮ್ಮ ಸೈಡು ಬೆಳೆಗಳೆಲ್ಲ ತುಂಬ ಒಣಗೋಗ್ಬಿಟ್ಟಿತ್ತು. ಏಕೆಂದರೆ ಮಳೆ ಸ್ಟಾರ್ಟಿಂಗ್ ಒಂದು ದಿವಸ ಬಂತು, ಆಮೇಲೆ ಆ ಮಳೆ ನೋಡಿ ಎಲ್ಲರೂ ಬೆಳೆ ಮಾಡಿಬಿಟ್ರು. ಇವಾಗ ಮಳೆ ನಿಂತ್ಕೊಂಡೈತೆ. ಇವಾಗ ಒಂದು ಟೂ ಡೇಸಿಂದ ಬರ್ತಿರೋದು ತುಂಬಾ ಮಳೆ ಬರ್ತಿಲ್ಲ, ಸೋನೆ ಸೋನೆ ಟೈಪು.
ಗೈಸಿ ಗುಡುಗು ಮಿಂಚು ಇರೋದ್ರಿಂದ ಕರೆಂಟ್ ಹೋಗಿತ್ತು. ಸೊ ಈಗ ಮಳೇಲಿ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ, ಸ್ನ್ಯಾಕ್ಸು ಅಥವಾ ಏನಾದರೂ. ಹಾಗೆ ಮಕ್ಕಳನ್ನ ಓದೋದಕ್ಕಿಂತ ಕೂರಿಸಿದ್ದೆ. ಈಗ ಒಂದು ತಿಂಗಳಿಂದ ಅವ್ರು ಬುಕ್ಕೇ ಮುಟ್ಟಿಲ್ಲ, ಯಾಕಂದರೆ ರಜಾ ಇರೋದ್ರಿಂದ ನೋಡ್ತಿರ್ಬೋದು. ನಾನು ಹಿಂಸೆಯಿಂದ ಈಗ ಒಂದು ಫಿಫ್ಟೀನ್ ಡೇಸಿಂದ ಅವಾಗವಾಗ ಮಕ್ಕಳಿಗೆ ಬುಕ್ ಕೊಟ್ಟು ಕೂರಿಸ್ತೀನಿ, ಯಾಕಂದರೆ ಎಲ್ಲ ಮರ್ತ್ಕೊಂಬಿಟ್ಟಿರ್ತಾರೆ. ಸೊ ಒಂದು ಹಾಫ್ ಆನ್ ಅವರು, ತುಂಬ ಹೊತ್ತೇನು ನಾನು ಕೂರಿ ಅಂತೇಳಲ್ಲ, ಯಾಕೆಂದರೆ ರಜೆ ಇರೋದ್ರಿಂದ ನಮಗೂ ಗೊತ್ತಾಗುತ್ತೆ. ಒಂದು ಹಾಫ್ ಆನ್ ಅವರು ಏನಾದರೂ ಒಂದು ರಿವಿಸನ್ ಮಾಡಿಸ್ತೀನಿ. ಈಗಂತೂ ಬ್ರಿಡ್ಜ್ ಕೋರ್ಸು ಸ್ಟಾರ್ಟಿಂಗಿಂದನೇ ರಿವಿಸನ್ ಮಾಡಿಸ್ಬೇಕು ಅವ್ರಿಗೆ. ಗೈಸ್ ನೋಡ್ತಿರ್ಬೋದು, ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಹೀರೆಕಾಯಿ ಫ್ರೆಶ್ಶಾಗಿ ತಂದಿದ್ದರು. ನಮ್ಮನೆಯಲ್ಲಿ ನಮ್ಮನೆಯವರು ಇಷ್ಟಪಡೋ ಅಂಥ ಬಜ್ಜಿ ಇದೊಂದೇ ಹೀರೆಕಾಯಿ ಬಜ್ಜಿ, ಬೇರೆ ಏನೂ ತಿನ್ನಲ್ಲ. ಬಜ್ಜಿಗಳಲ್ಲಿ ಯಾವುದನ್ನು ಕೂಡ ತಿನ್ನಲ್ಲ. ನನಗೆ ಹೀರೆಕಾಯಿ ಬಜ್ಜಿ ಅಷ್ಟೊಂದೇನು ಇಷ್ಟ ಆಗಲ್ಲ, ನಮ್ಮನೇಲಿ ಮಕ್ಕಳು ಕೂಡ ಇಷ್ಟಪಡಲ್ಲ. ಸೊ ನಮ್ಮನೆಯವ್ರು ತುಂಬ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ನಾವು ಕೂಡ ಇನ್ನೇನು ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿಂತೀವಿ. ನಮ್ಮ ನನಗೆ ಮತ್ತು ನನ್ನ ಮಕ್ಕಳಿಗೆ ಮೆಣಸಿನ್ಕಾಯಿ ಬಜ್ಜಿ ಸಖತ್ ಇಷ್ಟ. ಸೊ ನನಗೆ ಖಾರ ಖಾರವಾಗಿರಬೇಕು, ಆ ಥರದ್ದಾದರೂ ತಿಂತೀನಿ. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಇದು ಹೀರೆಕಾಯಿ ಬಜ್ಜಿ. ಹಾಗೆ ಸ್ವಲ್ಪ ಹೀರೆಕಾಯಿಗೆ ಸಾಲ್ಟು ಮತ್ತು ಖಾರದ ಪುಡಿನ ಹಾಕಿ ಒಂದು ಟೂ ಮಿನಿಟ್ಸು ಬಿಟ್ಟು ಅದನ್ನು ಹೀರೆಕಾಯಲ್ಲಿ ಹಿಟ್ಟಲ್ಲಿ ಅಜ್ಜಿ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಖಾರ ಎಲ್ಲ ಹೀರೆಕಾಯಿಗೆ ಹೊಂದ್ಕೊಂಡಿರುತ್ತೆ. ಗೈಸ್ ನೋಡ್ತಿರ್ಬೋದು, ತುಂಬ ಚೆ ಒಟ್ಟು ಹೀರೆಕಾಯಿ ತುಂಬ ಒಳ್ಳೆಯದು ಹೆಲ್ತಿಗೆ. ಬಟ್ ಬಜ್ಜಿ ಮಾಡಿದ್ರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹೀರೆಕಾಯಲ್ಲಿ ಡ್ರೈ ಪಲ್ಯ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅದು. ಹಾಗೆ ಈಗ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಕಡಲೆ ಹಿಟ್ಟು, ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಬೇಕು ಅನ್ನೋರು ಮೈದಾ ಹಿಟ್ಟು ಸೇರಿಸ್ಕೋಬೋದು. ನಾನು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಮೈದಾ ಹಿಟ್ಟನ್ನು ಸೇರಿಸ್ಕೊಳಕ್ಕೆ ಹೋಗಲ್ಲ. ಹಾಗೆ ಕೊತ್ತಂಬರಿ, ಖಾರದ ಪುಡಿ. ಖಾರದ ಪುಡಿ ನಾವು ಈ ಇದು ಹೀರೆಕಾಯಿಗೂ ಕೂಡ ಹಾಕಿರ್ತೀವಿ, ನೋಡಿ ಹಾಕೊಳ್ಳಿ. ಜೀರಿಗೆ, ಹಾಗೆ ಸಾಲ್ಟು. ಸಾಲ್ಟು ಮತ್ತು ಖಾರದ ಪುಡಿನ ನಾವು ಹೀರೆಕಾಯಿಗೂ ಮಿಕ್ಸ್ ಮಾಡಿರ್ತೀವಿ. ಸೊ ಹಾಗಾಗಿ ಸಾಲ್ಟು ಮತ್ತು ಖಾರದ ಪುಡಿನ ಆದಷ್ಟು ನೋಡಿ ಸೇರಿಸ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರನ್ನು ಹಾಕ್ಕೊಂಡು ಒಂದು ಅದಕ್ಕೆ ಹೀರೆಕಾಯಿ ಹೆಜ್ಜಿ ಬಿಡೋ ಥರ ಅದಕ್ಕೆ ಕಲಸಿಟ್ಕೊಳ್ಳಿ.
ಮುಂದೆ ಬರ್ಕೊಳ ನೀನು ಇಲ್ಲೇ ಬೆಳಕ ನೋಡ್ತಾ ಇದೀವಿ.
ಹಾಗೆ ಎಣ್ಣೆ ಕೂಡ ಕಾಯ್ತಾ ಇದೆ. ಮಳೆ ಬಂದ್ರಂತೂ ಏನಾದರೂ ಒಂದು ಸ್ನ್ಯಾಕ್ಸ್ ಇರಲೇಬೇಕು ಗೈಸ್, ಯಾಕಂದರೆ ಅದೇ ಚಳೀಲಿ ಏನಾದರೂ ಒಂದು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಈಗ ಬಜ್ಜಿ ಬಿಡ್ತಾ ಇದ್ದೀನಿ, ಮಕ್ಕಳು ಕಾಯ್ತಾ ಇದ್ದಾರೆ ಬಜ್ಜಿ ಯಾವಾಗ ಆಗುತ್ತೆ ಅಂತ. ಸೊ ನಾನು ಬಜ್ಜಿ, ನನಗೂ ಕೂಡ ಚಳೀಲಿ ಮಕ್ಕಳಿಗಿಂತ ಹೆಚ್ಚಾಗಿ ದೊಡ್ಡವ್ರಿಗೆ ತಿನ್ನಬೇಕು ಅಂತ ಅನಿಸುತ್ತೆ, ಚಳಿ ಆಗಿರುತ್ತೆ. ಈಗ ಕಾ ಬಜ್ಜಿ ಆದ ತಕ್ಷಣ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ರೆ ಒಂಥರ ಸಮಾಧಾನ. ಬಜ್ಜಿ ಆಯಿತು, ಈಗ ಬಿಸಿ ಬಿಸಿದು ತಿನ್ಕೊಳ್ಳಿ ಅಂತ ಕೊಡ್ತಾಯಿದ್ದೀನಿ ಗೈಸ್. ಈಗ ಆರಿದ ಮೇಲೆ ನಮ್ಮ ಮನೇಲಿ ಯಾರೂ ಮುಟ್ಟೋದೇ ಇಲ್ಲ, ಆಮೇಲೆಲ್ಲ ಹಾಗೆ ಮಿಕ್ಬಿಡುತ್ತೆ. ಈಗ ಹುಡುಗರು, ಮಕ್ಕಳು, ನಮ್ಮ ಮನೆಯವರೆಲ್ಲ ತಿಂದು ನೋಡೋಣ ಮುಂದಿನ ಕೆಲಸ ಇದೆ, ಅಡುಗೆ ಕೆಲಸ. ಫಸ್ಟು ಸಂಜೆ ಸ್ನ್ಯಾಕ್ಸು ಕಾಫಿ ಮುಗಿಸ್ಬಿಡ್ತೀವಿ. ಹ್ಞೂ ತಾಳು.
ಮನೆ ತುಂಬ ಅರುವಾಡ್ಬಿಟ್ಟಿದ್ದಾರೆ ಮಕ್ಕಳು.
ಇಪ್ಪತ್ತು ಸಾವಿರದ ಒಂಬೈನೂರ.
ನಾವೆಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಹೇಗೆ ನಾವು ಒಂದು ದಿವಸಕ್ಕೆ ಎರಡು ಸತಿ ಕ್ಲೀನ್ ಮಾಡಿದ್ರೂ ಕ್ಲೀನೇ ಆಗಿಲ್ವೇನೋ ಅನ್ನೋ ಥರ ಮಾಡಿಟ್ಟಿರ್ತಾರೆ. ಈಗ ಕಾಫಿ ಮಾಡೋಣ ಅಂತ ಹಾಲಿಟ್ಟಿದ್ದೀನಿ. ಈಗ ಬಜ್ಜಿ ಕೂಡ ಇನ್ನೇನೆಲ್ಲ ಆಯಿತು. ಈಗ ನೋಡ್ತಿರ್ಬೋದು, ನಮ್ಮ ಮನೆಯವನು ಬಂದು ಅವನ ಹೇರ್ ಸ್ಟೈಲ್ ತೋರಿಸ್ತಿದ್ದಾನೆ. ಅವನಿಗೆ ಆ ಥರ ಹೇರ್ ಸ್ಟೈಲ್ ಬೇಕಂತೆ. ಸೊ ನಮ್ಮನೇಲಿ ನಮ್ಮ ಮನೆಯವ್ರಿಗೆ ಈ ಥರದ್ದೆಲ್ಲ ಹೇರ್ ಸ್ಟೈಲೆಲ್ಲ ಅಲೋ ಇಲ್ಲ. ಅವ್ರು ಏನು ಮಾಡಿಸ್ತಾರೆ, ಏನು ತೋರಿಸ್ತಾರೆ ಅದೇ ಥರ ಹೇರ್ ಸ್ಟೈಲು. ಸೊ ಗೈಸ್, ಈಗ ಕಾಫಿ ಬಜ್ಜಿ ಎಲ್ಲ ಮುಗೀತು. ನಮ್ಮ ಮನೇಲಿ ನಮ್ಮ ಮಕ್ಕಳು ಸಮಾಧಾನ ಆದರು. ಯಾಕೆಂದರೆ ಸಂಜೆ ಟೈಮಲ್ಲಿ ಏನಾದರೂ ಮಾಡಿಕೊಡ್ಲಿಲ್ಲ ಅಂತಂದರೆ ಹೇಳಿದ್ದೇ ಹೇಳಿ ತಲೆಗೆ ಹುಳ ಬಿಡೋ ಥರ ಕೊರಿತಾರೆ. ಸೊ ಈಗ ಅವ್ರಿಗೇನಾದ್ರು ಮಾಡಿಕೊಟ್ರೆ ಸಮಾಧಾನ ಆಗಿಬಿಡ್ತಾರೆ. ಎಸ್, ಈಗ ಅಡುಗೆಗೆ ತಯಾರಿ ಮಾಡ್ಕೊತಿದ್ದೀನಿ. ನಮ್ಮ ಸೈಡ್ ಈಗ ಹೊಲದಲ್ಲಿ ಸೊಪ್ಪಂತೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲ ಬೆಳೆ ಮಾಡ್ತಿರ್ತಾರಲ್ವ, ನೀರೆಲ್ಲ ಚೆನ್ನಾಗಿ ಬಿಡ್ತಿರ್ತಾರೆ. ಸೊ ಹಾಗಾಗಿ ಅಕ್ಕಿಯಾರೆ ಸೊಪ್ಪು, ಏನೇನೋ ಹೆಸ್ರುಗಳಿದೆ, ತುಂಬ ಹೆಸ್ರುಗಳಿದೆ. ನನಗೆ ಆ ಸೊಪ್ಪಿನ ಹೆಸ್ರುಗಳು ಅಷ್ಟೊಂದು ಸರಿ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ ಹೆಸರು ಸಾ ಸೊಪ್ಪಂತೂ. ಮಾಮೂಲಿಯಾಗಿ ತೊಗೊಂಡು ಬಂದು ಗೊತ್ತಿರುತ್ತಲ್ಲ, ಸೊ ಹಾಗಾಗಿ ಇದಕ್ಕೆ ಎರಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಸೊಪ್ಪು, ಅರ್ಶಿನ ಪುಡಿ, ಬೇಳೆ, ಹಾಗೆ ಜೀರಿಗೆ ಇಷ್ಟನ್ನ ಸೇರಿಸ್ಕೊಂಡು ಒಂದು ನಾಲ್ಕರಿಂದ ಐದು ವಿಷಲ್ ಹಾಕಿಸ್ಕೊಳ್ಳಿ ಗೈಸ್. ಅದು ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪನೇ ಮಾಡ್ತಿರೋದ್ರಿಂದ ಬೇಳೆ ಎಲ್ಲ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒನ್ ಟೈಮಿಗೆ ಅಷ್ಟೇ ನಾನು ಸಾಂಬಾರು ಮಾಡ್ತಿರೋದು. ಸೊ ಹಾಗಾಗಿ ಬೇಳೆ ಸೊಪ್ಪು ಎಲ್ಲ ಒನ್ ಸ್ವಲ್ಪನೇ ಹಾಕ್ಕೊಂಡು ಮಾಡ್ತಿರೋದು. ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಹೆಸರು ಬೇಳೆ ಬೇಕಾದರೂ ಸೇರಿಸ್ಕೊಬೋದು. ನಾನು ಒಂದೇ ಟೈಮಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ತೊಗರಿಬೇಳೆ ಮಾತ್ರ ಹಾಕ್ಕೊಂಡಿರೋದು. ಎಸ್, ತುಂಬ ಚೆನ್ನಾಗಿ ಬೆಂದೈತೆ. ಇವಾಗ ನೀಟಾಗಿ ಸ್ಮ್ಯಾಶ್ ಮಾಡಿಬಿಡಿ ಆದಷ್ಟು. ನೀವು ಮಿಕ್ಸಿಲಾದರೂ ಮಾಡ್ಕೊಬೋದು, ಇಲ್ಲ ಅಂದರೆ ಬೀಟರ್ ಇರುತ್ತಲ್ಲ, ಎಗ್ ಬೀಟರ್, ಅದರಲ್ಲಾದ್ರು ಮಾಡ್ಕೊಬೋದು. ಸ್ವಲ್ಪ ನೀರನ್ನ ತೆಕ್ಕೊಂಡು ಸೊಪ್ಪನ್ನಷ್ಟೇ ಮಿಗಿಸ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಈಗ ಒಂದು ಬೌಲ್ಗೆ ಧನಿಯಾ ಪುಡಿ ಹಾಗೆ ಅಚ್ಕಾರದ ಪುಡಿ ಹಾಕ್ಕೊತಿದ್ದೀನಿ. ಈಗ ಒಗ್ಗರಣೆ ಹಾಕೋಣ ಸಾಂಬಾರಿಗೆ ಅಂತ. ನಾನು ರೈಸಿಗೆ ಮಾತ್ರ ಮಾಡ್ಕೊತಿರೋದು. ಸೊ ಹಾಗಾಗಿ ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳುವನೇ ಮಾಡ್ತೀನಿ. ಬೇಕು ಅನ್ನೋರು, ಸ್ವಲ್ಪ ಮಂದ ಬೇಕು ಅನ್ನೋರು ನೀವು ಕಾಯಿ ಎಲ್ಲ ಹಾಕೊಬೋದು. ನಾನು ಕಾಯಿ ಎಲ್ಲ ಸೇರಿಸ್ಕೊತಿಲ್ಲ. ಕಾಯಿ ಸೇರಿಸ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ ಸಾಂಬಾರಿಗೆ. ನಾನು ಕಾಯಿ ಸೇರಿಸ್ಕೊತಿಲ್ಲ, ಒಂದು ಟೈಮಿಗಲ್ವಾ, ರೈಸಿಗಲ್ವಾ ಅಂತ ನಾನು ಕ ಇದೆಲ್ಲ ಕಾಯೆಲ್ಲ ಏನು ಸೇರಿಸ್ಕೊತಿಲ್ಲ. ಗೈಸ್, ಖಾರನ ಮಿಕ್ಸ್ ಮಾಡಿದ್ದನ್ನು ನಾನು ಒಗ್ಗರಣೆಗೆ ಹಾಕಿದ್ದೀನಿ. ಖಾರ ಚೆನ್ನಾಗಿ ಕುದೀಲಿ. ಅದು ಖಾರ ಎಲ್ಲ ಎಷ್ಟು ಚೆನ್ನಾಗಿ ಕುದ್ದಿರುತ್ತೆ ಅಷ್ಟೇ ಸಾಂಬಾರು ಟೇಸ್ಟ್ ಬರುತ್ತೆ. ಈಗ ಖಾರ ಕೂಡ ಕುದೀತಾ ಇದೆ. ಚೆನ್ನಾಗಿ ಮಸ್ತಿರೋ ಅಂಥ ಬೇಳೆ ಮತ್ತು ಸೊಪ್ಪು ಎಲ್ಲದನ್ನು ಕೂಡ ನಾನಿದು ಸೇರಿಸ್ಕೊತಾ ಇದ್ದೀನಿ.
ಎಸ್, ತುಂಬ ಚೆನ್ನಾಗಿರುತ್ತೆ, ನೋಡ್ತಿರ್ಬೋದು. ನಾನು ಆಗಲೇ ಹೇಳಿದೆ, ನಾನು ಮುದ್ದೆ ಮಾಡ್ತಿಲ್ಲ, ಸೊ ಹಾಗಾಗಿ ಸ್ವಲ್ಪ ತೆಳುವ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅನ್ನೋರು ಮಿಕ್ಸಿಲಿ ರುಬ್ಕೊಬೋದು, ಇಲ್ಲ ಚೆನ್ನಾಗಿ ಮಸಿಬೋದು, ಅದು ತಿಕ್ನೆಸ್ ಬರುತ್ತೆ. ಕಾಯಿ ಬೇಕಾದರೂ ಸೇರಿಸ್ಕೊಬೋದು, ನಾನೇನು ಕಾಯಿ ಸೇರಿಸ್ಕೊತಿಲ್ಲ. ಈಗ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಕುದಿಯೋಕೆ ಬಿಡ್ತೀನಿ. ಹಾಗೆ ಇನ್ನೊಂದು ಹಸಿರು ಮೆಣಸಿನ್ಕಾಯಿ ಆಪ್ಷನಲ್ಲು, ಬೇಕು ಅಂದ್ರೆ ಸೇರಿಸ್ಕೊಬೋದು. ನಾನು ಎರಡನ್ನ ಯಾವಾಗಲೂ ಈ ಥರ ಮೊಸಪ್ಗೆಲ್ಲ ಸೇರಿಸ್ಕೊಂತಿರ್ತೀನಿ. ಸೊ ಹಾಗಾಗಿ ಸೇರಿಸ್ಕೊಂಡಷ್ಟೇ. ಹಸಿರು ಮೆಣಸಿನ್ಕಾಯಿ ಏನು ಹಾಕಲೇಬೇಕು ಅಂತ ಏನಿಲ್ಲ. ಎಸ್, ಬಿಸಿ ರೈಸಿಗಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ಮತ್ತು ಮೊಸಪ್ಪು, ಸಾಂಬಾರು, ಬಿಸಿ ರೈಸು, ತುಪ್ಪ ಇದ್ರೂ ಅಂತೂ ಸಖತ್ತಾಗಿರುತ್ತೆ ಟೇಸ್ಟು. ನನಗಂತೂ ಊಟದಲ್ಲಿ ಇದೊಂದು ಸಾಂಬಾರು ಈ ಥರ ಕಾಂಬಿನೇಷನ್ನು ಸಖತ್ ಇಷ್ಟ. ಗೈಸ್, ಅಡುಗೆ ಕೂಡ ಆಯಿತು. ಬಿಸಿ ಬಿಸಿ ರೈಸು, ಅನ್ನ, ಬಜ್ಜಿ ಎಲ್ಲ ತಿಂದಿರೋದ್ರಿಂದ ಮಕ್ಕಳು ಕೂಡ ಸ್ವಲ್ಪ ಲೈಟಾಗಿ ತಗೊಳ್ತಿದ್ದಾರೆ. ಯಾಕಂದರೆ ನಾವು ನೈಟು ಸ್ವಲ್ಪ ಲೈಟು ಊಟನೇ ತೊಗೊಳೋದು. ನಾನು ಡಯಟಲ್ಲಿರೋದ್ರಿಂದ ನಾನು ಜಾಸ್ತಿ ರೈಸ್ ಐಟಮ್ ತಿನ್ನಲ್ಲ. ಸೊ ಹಾಗಾಗಿ ಆದಷ್ಟು ರೊಟ್ಟಿ ಈ ಥರದ್ದೆಲ್ಲ ಮಾಡ್ತೀವಿ. ಇವತ್ತು ಮಕ್ಕಳು ಕೂಡ ಇದ್ರಲ್ಲ, ಸೊ ಹಾಗಾಗಿ ರೈಸು ಖಾಲಿ ಆಗಿತ್ತು. ಸೊ ರೈಸು ಇನ್ನೇನು ಮಕ್ಳಿಗೆ ಬೇಕೇ ಬೇಕು ಅಂತ ನಾನು ರೈಸನ್ನೇ ಕಂಟಿನ್ಯೂ ಮಾಡಿದೆ, ರೊಟ್ಟಿ ಮಾಡಲಿಲ್ಲ. ನಾನು ಕೂಡ ಒಂದು ಸ್ವಲ್ಪ ಲೈಟಾಗಿ ರೈಸ್ ತೊಗೊತೀನಿ, ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ. ಹಾಗೆ ನಾನು ಡಯೆಟ್ಟು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತಿದ್ದೀನಿ. ಸೊ ನಾನು ಕೂಡ ಅದನ್ನು ಶೇರ್ ಮಾಡ್ಕೊತೀನಿ, ಮಿಸ್ ಮಿಸ್ ಮಾಡ್ದಲೆ. ಎಸ್, ಎಲ್ರಿಗೂ ಊಟ ಹಾಕ್ಕೊಟ್ಟಾಯಿತು. ನಮ್ಮ ಮನೇಲಿ ಸಂಜೆ ಟೈಮ್ ಮಾತ್ರ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು. ಮಧ್ಯಾಹ್ನ ಟೈಮು ನಮ್ಮ ಮನೆಯವರು ಇವರೆಲ್ಲ ಮಕ್ಕಳು ಅವ್ರವ್ರು ಎಲ್ಲೆಲ್ಲಿ ಬೇಕಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ.
ಭೀಕರರು ಆಪರೇಷನ್ ಸಿಂಧೂರ್ ಮತ್ತು ನಂತರದ ಪಾಕಿಸ್ತಾನದ ದಾಳಿಗೆ ನೀಡಿದ ಪ್ರತ್ಯುತ್ತರದ ಸಮಯದಲ್ಲಿಯೂ ಸುರಿದಾಗಿದೆ.
ನಾನು ಕೂಡ ಈಗ ಊಟ ಮಾಡಬೇಕು. ಓಕೆ ಗೈಸ್, ನಾನು ಇವತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಅಂತ ಅಮೆರಿಕದ ನಿವೃತ್ತ ಸೇನಾಧಿಕಾರಿ ಮತ್ತು ರಕ್ಷಣಾ ತಜ್ಞ ಜಾನ್ ಸ್ಪೆನ್ಸರ್ ಬರೆದಿದ್ದಾರೆ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡ್ದೆ ವಾಚ್ ಮಾಡಿ.
ಇನ್ನು ಆಸ್ಟ್ರೇಲಿಯಾದ ಮಿಲಿಟರಿ ಇತಿಹಾಸಕಾರ ಟಾಮ್ ಕೂಪರ್ ಕೂಡ ಭಾರತದ ಸೇನಾ ಸಾಮರ್ಥ್ಯ.